New York ನಲ್ಲಿ ಅಮೆರಿಕದ ಮತ್ತೋರ್ವ ಹೀರೋ ಉದಯಿಸಿದ್ದಾನೆ. ತನ್ನ ಶೌರ್ಯ ಹಾಗೂ ಕರ್ತವ್ಯ ನಿಷ್ಠೆಯ ಮೂಲಕ ಯಾವುದೇ ಸೂಪರ್ ಮ್ಯಾನ್ಗಿಂತ ಹೆಚ್ಚಿನ ಜನಮನ್ನಣೆ ಗಳಿಸಿದ್ದಾನೆ. ದ್ವೇಷಕೋರರ ಪಾಲಿನ ದುಸ್ವಪ್ನವಾಗಿದ್ದಾನೆ. ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಜನರ ಜೀವ ಬದುಕಿಸೋಕ್ ಹೋಗಿ ಹುತಾತ್ಮನಾಗುವ ಮೂಲಕ Didarul Islam ಎಂಬ ಪೊಲೀಸ್ ಅಧಿಕಾರಿ ಇಡೀ New York ನಗರವನ್ನ ಶೋಕ ಸಾಗರದಲ್ಲಿ ಮುಳುಗಿಸಿದ್ದಾರೆ. ಅಮೆರಿಕದಾದ್ಯಂತ ಜನ ಆ ದಿಟ್ಟ ವಲಸಿಗ ಮುಸ್ಲಿಂ ಪೊಲೀಸ್ ಅಧಿಕಾರಿಯ ಬಲಿದಾನವನ್ನ ಸ್ಮರಿಸಿ ಕಂಬನಿ ಮಿಡಿತಿದ್ದಾರೆ. ಜಗತ್ತಿನೆಲ್ಲೆಡೆ Didarul Islam ಅವರಿಗಾಗಿ ಇಡೀ New York ನಗರ ಹೇಗೆ ಒಟ್ಟು ಸೇರಿ ಸಂತಾಪ ಸೂಚಿಸ್ತು, ಹೇಗೆ ಅವರ ಶೌರ್ಯ, ಕರ್ತವ್ಯ ನಿಷ್ಠೆ ಹಾಗೂ ಬದ್ಧತೆಯನ್ನ ಕೊಂಡಾಡ್ತು ಅಂತ ಜನ ನೋಡ್ತಿದ್ದಾರೆ, ಚರ್ಚಿಸ್ತಿದ್ದಾರೆ. ಅಮೆರಿಕ ಮಾತ್ರವಲ್ಲ, ಜಗತ್ತಿನ ವಿವಿಧೆಡೆ ಇರುವ ಇಸ್ಲಾಂ ದ್ವೇಷಿಗಳು, ಜನಾಂಗೀಯವಾದಿಗಳು, ವಲಸಿಗ ದ್ವೇಷಿಗಳು ಓರ್ವ ಸಾಮಾನ್ಯ ಪೊಲೀಸ್ ಅಧಿಕಾರಿಯನ್ನ ಇಡೀ New York ನಗರ ಮಾತ್ರವಲ್ಲ, ಅಮೆರಿಕ ದೇಶವೇ ಗುಣಗಾನ ಮಾಡ್ತಿರೋದನ್ನ ನೋಡಿ ತೀವ್ರ ಕಳವಳಗೊಂಡಿದ್ದಾರೆ, ಬೆಚ್ಚಬಿದ್ದಿದ್ದಾರೆ. ಬಾಂಗ್ಲಾದೇಶ ಮೂಲದ Didarul Islam ಅವರ ಬಗ್ಗೆ ಹರಿದು ಬರ್ತಿರುವ ಪ್ರಶಂಸೆಗಳ ಮಹಾಪೂರ ಕಂಡು ಈ ಜನಾಂಗೀಯವಾದಿಗಳ ಅದುಮಿಡಲಾಗದ ಅಸಹನೆ ಹಾಗೂ ಸಂಕಟ ಸೋಷಿಯಲ್ ಮೀಡಿಯಾದಲ್ಲಿ ಸ್ಫೋಟಗೊಳ್ತಿದೆ. ಒಬ್ಬ ಮುಸ್ಲಿಂ, ಒಬ್ಬ ಬಾಂಗ್ಲಾದೇಶಿ ಮೂಲದ ಕರಿಯ ಅಧಿಕಾರಿ ಇಷ್ಟೊಂದು ಗೌರವಕ್ಕೆ, ಪ್ರೀತಿಗೆ ಅದು ಹೇಗೆ ಪಾತ್ರನಾದ ಅಂತ ಅಮೆರಿಕದ ಜನಾಂಗೀಯವಾದಿಗಳು ಶ್ವೇತವರ್ಣವೇ ಶ್ರೇಷ್ಠ ಅನ್ನೋ ಭ್ರಮೆ ತುಂಬಿಕೊಂಡಿರೋರು ತಲೆ ಚಚ್ಕೊಳ್ತಿದ್ದಾರೆ. ಮೊದಲೇ ಝೊಹ್ರಾನ್ ಮಮ್ದಾನಿ ಎಂಬ ಮುಸ್ಲಿಂ ಯುವ ರಾಜಕೀಯ ನಾಯಕ New York ನ ಹೊಸ ಮೇಯರ್ ಆಗುವ ಸಾಧ್ಯತೆ ಬಗ್ಗೆ ಕಳವಳಗೊಂಡಿರುವ ಈ ಜನಾಂಗೀಯವಾದಿಗಳಿಗೆ ಈಗ Didarul Islam ಎಂಬ ಹೆಸರು ನಿದ್ದೆಗೆಡಿಸ್ತಿದೆ. ಅವರ ನೆಮ್ಮದಿ ಸಂಪೂರ್ಣವಾಗಿ ಹಾಳಾಗಿದೆ. New York ನಗರದ ಹೃದಯ ಭಾಗದಲ್ಲೇ ಹಾಡಹಗಲೇ ಶೇನ್ ಡಿವೋನ್ ಟಮೂರಾ ಎಂಬ ಉಗ್ರನ ಗುಂಡಿಗೆ Didarul Islam ಎಂಬ ಪೊಲೀಸ್ ಅಧಿಕಾರಿ ಹಾಗೂ ಇತರ ಮೂವರು ಬಲಿಯಾದ ಘಟನೆ ಈಗ ಇಡೀ ಅಮೆರಿಕದಲ್ಲಿ ಮಾತ್ರವಲ್ಲದೆ ಜಗತ್ತಿನಾದ್ಯಂತ ದೊಡ್ಡ ಸುದ್ದಿಯಾಗಿದೆ. ಕೇವಲ 36 ವರ್ಷ ವಯಸ್ಸಿನ New York ಪೊಲೀಸ್ ಇಲಾಖೆಯ ಅಧಿಕಾರಿ ಅವತ್ತು ರಜೆಯಲ್ಲಿದ್ದರೂ ಪೊಲೀಸ್ ಅಧಿಕಾರಿಯಾಗಿ ತನ್ನ ಕರ್ತವ್ಯದಿಂದ ಹಿಂದೆ ಸರಿಯದೆ ಪ್ರಾಣ ಪಣಕ್ಕಿಟ್ಟು ಮುನ್ನುಗ್ಗಿದ್ರು. ಕರ್ತವ್ಯ ನಿರ್ವಹಿಸುತ್ತಲೇ ಹುತಾತ್ಮರಾದ್ರು. ಅವರ ಗರ್ಭಿಣಿ ಪತ್ನಿ ಹಾಗೂ ಇಬ್ಬರು ಮಕ್ಕಳು ಅನಾಥರಾದ್ರು. ಆದರೆ ಅವರ ಕುಟುಂಬದ ಜವಾಬ್ದಾರಿ ಹೊರೋಕೆ ಈಗ ಇಡೀ New York ನಗರವೇ ಮುಂದೆ ಬಂದಿದೆ. ಗುರುವಾರ ಜುಲೈ 31ರಂದು ಈ ವೀರ ಅಧಿಕಾರಿಗೆ ಅಂತಿಮ ವಿದಾಯ ಹೇಳೋಕೆ ಇಡೀ ನಗರವೇ ಒಂದಾಯಿತು. ಬ್ರಾಂಕ್ಸ್ನಲ್ಲಿರುವ ಪಾರ್ಕ್ಚೆಸ್ಟರ್ ಜಮಾ ಮಸೀದಿಯ ಬಳಿ ಮುಂಜಾನೆಯಿಂದಲೇ ಸಾವಿರಾರು ಜನ ಜಮಾಯಿಸಿದ್ರು. ದೇಶದ ವಿವಿಧೆಡೆಗಳಿಂದ ಪೊಲೀಸ್ ಅಧಿಕಾರಿಗಳು, ಸಾರ್ವಜನಿಕ ಪ್ರತಿನಿಧಿಗಳು, ಕುಟುಂಬದ ಸದಸ್ಯರು, ಸ್ನೇಹಿತರು ಮತ್ತು ಸಮುದಾಯದ ಸದಸ್ಯರು, ಹೀಗೆ ಎಲ್ಲರೂ ಧರ್ಮ, ಭಾಷೆ, ಬಣ್ಣ ಮತ್ತು ರಾಷ್ಟ್ರೀಯತೆಯ ಗಡಿಗಳನ್ನು ಮೀರಿ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ರು. ಅಂತಿಮ ನಮನ ಸಲ್ಲಿಸುವ ಮೊದಲು ಹಲವಾರು ಗಣ್ಯರು Didarul Islam ಅವರ ಬಲಿದಾನವನ್ನ ಕೊಂಡಾಡಿದ್ರು. New York police commissioner Jessica Tisch ಅವರು Didarul Islam ಅವರಿಗೆ ಮರಣೋತ್ತರವಾಗಿ ಡಿಟೆಕ್ಟಿವ್ ಫಸ್ಟ್ ಗ್ರೇಡ್ ಹುದ್ದೆಗೆ ಬಡ್ತಿ ನೀಡಿರುವುದಾಗಿ ಘೋಷಿಸಿದ್ರು. ತಮ್ಮ ಭಾಷಣ ಮುಂದುವರಿಸುವ ಮೊದಲು ಅವರು Didarul Islam ಅವರ ಪತ್ನಿಯ ಮುಂದೆ ಮಂಡಿಯೂರಿ ಅವರನ್ನ ಆಲಂಗಿಸಿಕೊಂಡ ದೃಶ್ಯ ಎಲ್ಲರ ಕಣ್ಣಂಚನ್ನ ಒತ್ತೆ ಮಾಡ್ತು. Didarul Islam ಈ ನಗರವನ್ನ ರಕ್ಷಿಸಲು ತನ್ನ ಜೀವವನ್ನ ಕೊಟ್ಟಿದ್ದಾರೆ. ಅವರ ಕಾವಲು ಮುಗಿದಿರಬಹುದು, ಆದರೆ ಅವರ ಪ್ರಭಾವ ಎಂದಿಗೂ ಅಳಿಯೋದಿಲ್ಲ. ಅವರು ಹೊತ್ತಿದ್ದ ಬೆಳಕು ಆರಲಿಲ್ಲ, ಅದು ಅವರು ಶ್ರಮಪಟ್ಟು ಕಟ್ಟಿದ ಅವರ ಕುಟುಂಬದೊಳಗೆ ಸದಾ ಪ್ರಜ್ವಲಿಸತ್ತೆ ಅಂತ ಟಿಶ್ ಭಾವಪೂರ್ಣವಾಗಿ ನುಡಿದ್ರು. New York ಮೇಯರ್ ಎರಿಕ್ ಆಡಮ್ಸ್ ಅವರು ಒಬ್ಬ ವ್ಯಕ್ತಿ ಸಾವಿರಾರು ಮೈಲಿ ಪ್ರಯಾಣಿಸಿ ಮಾರಣಾಂತಿಕ ಆಯುಧವನ್ನ ಹೊತ್ತು ಅಮಾಯಕ ಜೀವಗಳನ್ನ ತೆಗೆಯೋಕೆ ಬರ್ತಾನೆ, ನಾವಿನ್ನೇನ್ ಮಾಡೋಕ್ ಸಾಧ್ಯ ಇತ್ತು ಅಂತ ದುಃಖದಿಂದ ಪ್ರಶ್ನಿಸಿದ್ರು. New York ಗವರ್ನರ್ ಕ್ಯಾಥಿ ಹೋಚೋಲ್ ಅವರು ಈ ನೋವನ್ನ ಸುಡುವಂಥದ್ದು ಅಂತ ಬಣ್ಣಿಸಿದ್ರು. ಡೆಮೊಕ್ರಾಟ್ ಪಕ್ಷದ ಮೇಯರ್ ಅಭ್ಯರ್ಥಿ ಝೊಹ್ರಾನ್ ಮಮ್ದಾನಿ ಅವರು Didarul Islam ಕುಟುಂಬದವರೊಂದಿಗೆ ಕುಳಿತು ಪ್ರಾರ್ಥನೆಯಲ್ಲಿ ಭಾಗವಹಿಸಿದ್ರು. 47ನೇ ಪೊಲೀಸ್ ಠಾಣೆಯ commanding officer inspector Mohammed Ashraf ಅವರು Didarul Islam ಕೇವಲ ಒಬ್ಬ ಪೊಲೀಸ್ ಆಗಿರಲಿಲ್ಲ, ಅವರು ಈ ನಗರದ ಮತ್ತು ಇನ್ನೊಂದು ನೆಲದ ಮಗ, ಬಾಂಗ್ಲಾದೇಶದಿಂದ ಭರವಸೆಯಿಂದ ಬಂದು ಈ ನಗರಕ್ಕೆ ಗೌರವದಿಂದ ಸೇವೆ ಸಲ್ಲಿಸಿದ ಹೆಮ್ಮೆಯ ವಲಸಿಗ, ಯಾವುದೇ ಗೊಂದಲದ ಸನ್ನಿವೇಶದಲ್ಲಿ ಶಾಂತಿಯನ್ನ ತರ್ತಾ ಇದ್ದ ವ್ಯಕ್ತಿ ಅವರು ಅಂತ ಸ್ಮರಿಸಿದ್ರು. Didarul Islam ಅವರ ಭಾವ New York ಪೊಲೀಸ್ ಅಧಿಕಾರಿ ಕಮ್ರುಲ್ ಹಸನ್ ಅವರು ಕುಟುಂಬದ ಪರವಾಗಿ ಮಾತಾಡಿ ಅವರನ್ನ ತಮ್ಮ ಆಪ್ತ ಸ್ನೇಹಿತ ಮತ್ತು ರಕ್ಷಕ ಅಂತ ಕರೆದ್ರು. ಬಾಂಗ್ಲಾದೇಶದ ಮೌಲ್ವಿ ಬಜಾರ್ನ ಬೋರೋಲೇಖದಿಂದ ತನ್ನ 20ನೇ ವಯಸ್ಸಿನಲ್ಲಿ ಅಮೆರಿಕಕ್ಕೆ ಬಂದಿದ್ದ Didarul Islam 2019ರಲ್ಲಿ ಶಾಲಾ ಸುರಕ್ಷತಾ ಏಜೆಂಟ್ ಆಗಿ New York ಪೊಲೀಸ್ ಇಲಾಖೆ ಸೇರಿ ಕೇವಲ 3.5 ವರ್ಷಗಳಲ್ಲಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ರು. ಧ್ವಜ ಹೊದಿಸಿದ ಶವಪೆಟ್ಟಿಗೆಯನ್ನ ಮಸೀದಿಯಿಂದ ಹೊರಗೆ ಹೊತ್ತು ತರ್ತಾ ಇದ್ದಂತೆ ಆಕಾಶದಿಂದ ದಿಢೀರ್ ಮಳೆ ಸುರಿತು. ಪ್ರಕೃತಿಯೇ ಈ ನಿಷ್ಠಾವಂತ ಅಧಿಕಾರಿಯ ಸಾವಿಗೆ ಕಂಬನಿ ಮಿಡಿದಂತೆ ತೋರ್ತು. ಸಾವಿರಾರು ಅಧಿಕಾರಿಗಳು ಮಳೆಯಲ್ಲಿ ನೆನೆಯುತ್ತಾ ನ್ಯೂಯಾರ್ಕ್ನ ಹಸಿರು, ನೀಲಿ ಮತ್ತು ಬಿಳಿ ಧ್ವಜ ಹೊದಿಸಿದ್ದ ಶವಪೆಟ್ಟಿಗೆ ಎದುರು ಮೌನವಾಗಿ ನಿಂತು ಗೌರವ ಸಲ್ಲಿಸಿದ್ರು. ಬ್ರಾಂಕ್ಸ್ನ ನ್ಯೂಜೆರ್ಸಿ ಟೊಟೋವಾದಲ್ಲಿರುವ ಲಾರೆಲ್ ಗ್ರೋವ್ ಖಬರಸ್ಥಾನದವರೆಗೆ ಮೌನ ಮೆರವಣಿಗೆ ಸಾಗ್ತು. ಅಲ್ಲಿ ಇಸ್ಲಾಮಿಕ್ ವಿಧಿವಿಧಾನಗಳೊಂದಿಗೆ ಅಂತ್ಯಕ್ರಿಯೆ ನಡೆಯಿತು. ಸಹೋದ್ಯೋಗಿ ಅಧಿಕಾರಿಗಳು ತಮ್ಮ ಅಂತಿಮ ಸಲಾಂ ಸಲ್ಲಿಸ್ತಾ ಇದ್ದಂತೆ ವಿದಾಯ ವೀರ ಎಂಬ ಮಾತುಗಳು ಎಲ್ಲರ ಹೃದಯದಲ್ಲಿ ಪ್ರತಿಧ್ವನಿಸಿದ್ವು. New York ಈಗಾಗಲೇ ಝೊಹ್ರಾನ್ ಮಮ್ದಾನಿ ಎಂಬ ಡೆಮೊಕ್ರಾಟ್ ಯುವ ನಾಯಕನ ಮೂಲಕ ಬಹಳ ಸುದ್ದಿಯಲ್ಲಿದೆ. ಅಲ್ಲಿ ಘಟಾನುಘಟಿ ಹಾಗೂ ಶ್ರೀಮಂತ ನಾಯಕರನ್ನ ಹಿಂದಿಕ್ಕಿ ಮೇಯರ್ ಚುನಾವಣೆಗೆ ಡೆಮೊಕ್ರಾಟ್ ಅಧಿಕೃತ ಅಭ್ಯರ್ಥಿಯಾಗಿರುವ ಝೊಹ್ರಾನ್ ಅಲ್ಲಿನ ಜನಸಾಮಾನ್ಯರಿಗೆ ಭರವಸೆಯ ಆಶಾಕಿರಣವಾಗಿದ್ದಾರೆ. ಫೆಲೆಸ್ತೀನನ್ನ ಬೆಂಬಲಿಸುವ ನೆತಾನ್ಯಾಹು New York ಗೆ ಬಂದ್ರೆ ಅರೆಸ್ಟ್ ಮಾಡ್ತೇನೆ ಅಂತ ಹೇಳುವ ಝೊಹ್ರಾನ್ ಈಗಾಗಲೇ ಅಮೆರಿಕದ ಜನಾಂಗೀಯವಾದಿಗಳಿಗೆ ಕಂಟಕವಾಗಿದ್ದಾರೆ. ಈಗ ಶೇನ್ ಡೆವೋನ್ ಟಮೂರನ ಗುಂಡಿನ ದಾಳಿ ಹಾಗೂ ಅದರಲ್ಲಿ Didarul Islam ಅವರ ಬಲಿದಾನ ಜಾಗತಿಕವಾಗಿ ಚರ್ಚೆಯ ವಿಷಯವಾಗಿದೆ.